ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಹಾಗೆ ದೃಷ್ಟಿಗೆ ಹೊರಗೆ ಕಣ್ಮುಚ್ಚಿರ್ತಾನೆ. ನಂತರ ಎಚ್ಚರಾಗಿ ದೃಷ್ಟಿನ ಮಲಗಿಸಿ ಬೆಡ್ಶೀಟ್ನ ಹೊದಿಸಿ ಅವಳ ಕೈನ ಹಿಡ್ಕೊಂಡು ಲೈಟ್ ಆಫ್ ಮಾಡಿ ಹಾಗೆ ಕಣ್ಮುಚ್ತಾನೆ. ಆಗ ದೃಷ್ಟಿ ಕಣ್ಬಿಟ್ಟು ದತ್ತನ ನೋಡ್ತಾ ರೀ ರೀ ಅಂತ ಕರೀತಾಳೆ. ಎಚ್ಚರ ಆಯ್ತಾ ಬಾ ಅಂತ ಶ್ರಾವಣಿಯವರೇ ಅಂತ ಕೂಗ್ತಾನೆ. ನೀರು ಅಂತಾಳೆ ದೃಷ್ಟಿ. ಅವಳಿಗೆ ನೀರನ್ನು ಕುಡಿಸ್ತಾನೆ. ಶ್ರಾವಣಿಯವರೇ, ದೃಷ್ಟಿಗೆ ಎಚ್ಚರ ಆಯಿತು, ಬೇಗ ಬನ್ನಿ ಅಂತ ಕೂಗ್ತಾನೆ ದತ್ತ. ದತ್ತ ದೃಷ್ಟಿ ಕೈ ಹಿಡ್ಕೊಂಡು ದೃಷ್ಟಿ ಅದು ಅನ್ನುವಾಗ ದೃ ಶ್ರಾವಣಿ, ಸೈಲೆಂಟ್, ಬಜರಂಗಿ ಎಲ್ಲ ಬರ್ತಾರೆ. ಶ್ರಾವಣಿಯವರೇ, ನಿಮಗೆ ಎಷ್ಟು thanks ಹೇಳಿದರೂ ಸಾಲದು, ದೃಷ್ಟಿನ ಉಳಿಸ್ಕೊಟ್ಟಿದ್ದೀರಾ ಅಂತ ದತ್ತ ಕೈ ಮುಗಿತಾನೆ. ಇವತ್ತು ದೃಷ್ಟಿಯವರು ಉಳ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಕಾರಣ ಬರೀ ನಾನು ಕೊಟ್ಟಿರೋ ಮದ್ದಲ್ಲ, ನೀವು ಮಾಡಿರೋ ಆರೈಕೆಯಿಂದ. ಹೇಳಬೇಕು ಅಂದರೆ ನಿಮ್ಮ ಹೆಂಡ್ತಿನ ನೀವೇ ಉಳಿಸ್ಕೊಂಡು ಬಿಟ್ರಿ ಅಂತಾಳೆ ಶ್ರಾವಣಿ. ಹೌದು ದೃಷ್ಟಿ ಶ್ರಾವಣಿ ಅಕ್ಕಂಗೆ ನಿಮ್ಮ ಗಂಡ ನನ್ನ ಹೆಂಡ್ತಿನ ಉಳಿಸ್ಕೊಡಿ ಅಂತ ಕೈ ಮುಗಿದು ಕೇಳ್ಕೊಂಡ್ರು, ನನ್ನ ತಂಗಿ ಉಳ್ಕೊಂಡ್ಲಲ್ಲ, ದೇವರಿಗೆ ನೂರ ಒಂದು ತೆಂಗಿನಕಾಯಿ ಹೊಡಿತೀನಿ ಅಂತಾನೆ ಸೈಲೆಂಟ್. ಶ್ರಾವಣಿಯವರೇ, ಈ ಆಯುರ್ವೇದಿಕ್ ಚಿಕಿತ್ಸೆ ಇನ್ನು ಎಷ್ಟು ದಿನ ನಡಿಬೇಕು ಅಂತಾನೆ ದತ್ತ. ಮತ್ತೆ ಮದ್ದಿನ ಅವಶ್ಯಕತೆ ಇಲ್ಲ, she is all right ಅಂತಾಳೆ ಶ್ರಾವಣಿ. ದತ್ತ, ಹನಿಮೂನ್ ಮುಗ್ದಿದ್ದಿದ್ರೆ ನಾಳೆ ಬೆಳಿಗ್ಗೆ ವಾಪಸ್ ಹೋಗ್ಬೋದಾ ಅಂತಾನೆ ಬಜರಂಗಿ. ದತ್ತ ದೃಷ್ಟಿಯವರು ಹನಿಮೂನ್ ಮಾಡಿದ್ದಕ್ಕಿಂತ ಜಂಗಲ್ ಸಫಾರಿ ಮಾಡಿದ್ದೇ ಜಾಸ್ತಿ ಅನಿಸುತ್ತೆ ಅಲ್ವಾ ಅಂತಾರೆ ಶ್ರಾವಣಿ. ಈಚೆ ಸೀಮಾ, ಮೊದಲಿಂದಲೂ ಶ್ರೀಮಂತಿಕೆ ಆಗಬೇಕು, ಬಡತನ ಸಾಕು ಅಂತ ಹೋದವಳು ನಾನು. ಅವತ್ತೇ ನನ್ನ ಹೆತ್ತವಳ ಮಾತನ್ನು ಕೇಳಲಿಲ್ಲ, ಇನ್ನು ಒಡ ಹುಟ್ಟಿದವಳ ಮಾತನ್ನು ಕೇಳ್ತೀನ? ಅವಳ ಸಂತೋಷಕ್ಕೋಸ್ಕರ ನನ್ನ ಆಸೆ ಆಕಾಂಕ್ಷೆಗಳನ್ನು ತ್ಯಾಗ ಮಾಡ್ತೀನ? ನೆವರ್. ಮೊದಲಿಂದನೂ ನನಗೇನು ಬೇಕು ಅದನ್ನು ಪಡ್ಕೊಂಡು ಬಂದಿದ್ದೀನಿ. ಸಿಕ್ಕಿಲ್ಲ ಅಂದರೂ ಕಿತ್ಕೊಂಡು ಬದುಕಿದವಳು ನಾನು. ಈಗಲೂ ಅಷ್ಟೇ, ತಂಗಿ ಅನ್ನೋ ಪ್ರೀತಿ ಇದೆ, ಆದರೆ ನನ್ನ ಸ್ವಾರ್ಥದ ಮುಂದೆ ಏನೂ ಅಲ್ಲ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನನ್ನ ತಂಗಿ ತುಂಬ ಸಿಂಪಲ್. ಅಪ್ಪ ಅಮ್ಮನ ಜೊತೆ ಗುಡಿಸ್ಲಲ್ಲಿದ್ದು ಒಂದು ಹೊತ್ತಿನ ಊಟ ಮಾಡಿಕೊಂಡು ಜೀವನ ನಡೆಸ್ಬಿಡ್ತೀನಿ ಅನ್ನೋ ಮೆಂಟಾಲಿಟಿ ಅವಳದ್ದು. ಆದರೆ ನಾನು ಹಾಗಲ್ಲ, I am very opposite. ದೊಡ್ಡ ಮನೆ, ಕೈ ತುಂಬ ಆಳು ಕಾಳು, ಆರ್ಡರ್ ಮಾಡೋದಕ್ಕೆ ಅಧಿಕಾರ, ಮೆರೆಯೋದಕ್ಕೆ ಆಡಂಬರ, ಇದೆಲ್ಲ ಇರಬೇಕು ಅಂತ ಬಯಸಿದವಳು ನಾನು. ಅದು ಕಣ್ಮುಂದೆ ಕಾಣುವಾಗ ಕೈ ಚಾಚಿದರೆ ಸಿಕ್ಕತ್ತೆ ಅನ್ನುವಾಗ ಸಿಕ್ಕಿದ್ರೆ ಬಿಟ್ಬಿಡ್ತೀನ ಶರಾವತಿ ಮೇಡಮ್? ದತ್ತಾತ್ರೇಯನವನು ಶ್ರೀಮಂತಿಕೆ ಬೇಡ ಅನ್ನೋ ನನ್ನ ತಂಗಿಗೆ ಆಕಸ್ಮಿಕವಾಗಿ ಸಿಕ್ಕಿರೋ ದತ್ತ ಅನ್ನೋ ಶ್ರೀಮಂತಿಕೆನ ನಾನು ಪಡ್ಕೋತೀನಿ ಅಂತ ಸೀಮಾ ಹೇಳ್ತಾಳೆ. ಆಗ sharu ಕ್ಲಾಪ್ಸ್ ಮಾಡ್ತಾ, ವಾವ್, ಆವಾಗ ಹೇಗಿದೆಯೋ ಇವಾಗಲೂ ಹಾಗೆ ಇದೆಯಾ? ನಾನು ನೀನು ಕೈ ಜೋಡಿಸಿದಾಗಲೇ ದತ್ತಂಗೆ ನೋವು ಕೊಟ್ಟಿದ್ದು, ಇಷ್ಟು ವರ್ಷ ಅವನು ನರಳೋ ಹಾಗೆ ಮಾಡಿದ್ದು. ಈಗ ನಿನ್ನ ತಂಗಿ ಬಂದ ಮೇಲೆ ನನ್ನ ಗೆಲುವಿಗೆ ಏನಾದರೂ ಒಂದು ಅಡ್ಡಿ ಬರ್ತಾನೆ ಇದೆ. ದೃಷ್ಟಿ ನನ್ನ ದತ್ತ ಮಧ್ಯೆ ಗೋಡೆ ಹಾಗೆ ನಿಂತಿದ್ದಾಳೆ. ಆ ಗೋಡೆನ ಬೀಳಿಸ್ಬೇಕು ಅಂದರೆ ನಾನು ನೀನು ಮತ್ತೆ ಒಂದಾಗಬೇಕು. ನಾನು ಅಂದ್ಕೊಂಡಿದ್ದನ್ನು ನಿನ್ನಿಂದ ಸಾಧಿಸ್ತೀನಿ, ನೀನು ಅಂದ್ಕೊಂಡಿದ್ದನ್ನು ನನ್ನಿಂದ ಪಡ್ಕೊ, ಏನಂತೀಯಾ ಅಂತಾಳೆ sharu. ಈಚೆ ನೇತ್ರ ಬಜರಂಗಿ ಹತ್ರ, ಪ್ರೀತಿಸ್ತೀನಿ ಅಂತ ಹೇಳಿ ಬಾಳೋಕ್ಕಾಗಲ್ಲ ಅಂದರೆ ಹೇಗೆ? ನನ್ನ ಪ್ರೀತಿ ಮಾಡ್ತಾ ಮದುವೆ ಆಗದೆ ಹೀಗೆ ಉಳಿದ್ಬಿಡ್ತೀಯ ನೀನು ಅಂತಾಳೆ. ಮೆಲ್ಲಗೆ ಮಾತಾಡು, ಯಾರಾದರೂ ಕೇಳಿಸ್ಕೊಂಡ್ರೆ ಕಷ್ಟ ಆಗುತ್ತೆ. ಏನೋ ಉದ್ವೇಗಕ್ಕೊಳಗಾಗಿ ಹೀಗೆ ಮಾತಾಡಿಬಿಟ್ಟೆ ಅಷ್ಟೇ. ಇದೆಲ್ಲ ಸಾಧ್ಯ ಇಲ್ಲ, ಇದೆಲ್ಲ ಮರ್ತ್ಬಿಡು. ಅದು ಅಲ್ಲದೆ ನೀನು ಇದೆಲ್ಲ ಬೇಕಾಗೂ ಇಲ್ವಲ್ಲ, ಯಾರನ್ನೋ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ಯಲ್ಲ, ಅವನು ಕೂಡ ನಿನ್ನ ಅಷ್ಟೇ ಪ್ರೀತಿ ಮಾಡ್ತಾನೆ, ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ಭರವಸೆ ನಿನಗಿದ್ರೆ ಅವನ ಮದುವೆಯಾಗಿ ಸುಖವಾಗಿರು ಅಂತಾನೆ ಬಜರಂಗಿ. ಈಗ ನಿನಗೆ ಏನು ಹೇಳ್ತಿದ್ಯಾ ಅನ್ನೋ ಪ್ರಜ್ಞೆ ಇದೆಯಾ ಬಜರಂಗಿ ಅಂತಾಳೆ ನೇತ್ರ. ಅದು ಇರೋದಕ್ಕೆ ಹೇಳ್ತಿರೋದು. ನನ್ನ ಹತ್ರ ಏನಿದೆ? ಹಣನ, ಆಸ್ತಿನ, ಅಟ್ಲೀಸ್ಟ್ ಫ್ಯಾಮಿಲಿನ? ಏನೂ ಇಲ್ಲ. ನಾನೊಬ್ಬ ರೌಡಿ. ಇವತ್ತು ಬದುಕಿದ್ದೀನಿ, ನಾಳೆ ಯಾರು ಗುಂಡೇಟಿಗೆ ಬಲಿಯಾಗ್ತೀನೋ ನನಗೆ ಗೊತ್ತಿಲ್ಲ. ಅದಕ್ಕಿಂತ ಹೆಚ್ಚಾಗಿ ವಯಸ್ಸಲ್ಲಿ ನಾನು ನಿನಗಿಂತ ತುಂಬ ದೊಡ್ಡವನು. ನನ್ನ ನಂಬಿಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾನೆ ಬಜರಂಗಿ. ನಾನು ಪ್ರೀತಿ ಅನ್ನೋದು ಅರ್ಥ ಆದಾಗಿಂದ ನಿನ್ನನ್ನೇ ಪ್ರೀತಿಸ್ತಿದ್ದೀನಿ ಬಜರಂಗಿ. ನೀನು ಅಷ್ಟೇ ಯೋಚನೆ ಮಾಡು ಬಜರಂಗಿ. ನಾವು ಬಡವರಾಗಿದ್ದಾಗಲೂ ನಾನು ನಿನ್ನೇ ಪ್ರೀತಿಸ್ತಿದ್ದೆ. ಈಗ ಶ್ರೀಮಂತಿಕೆ ಇದ್ದರೂ ನೀನೇ ಬೇಕು ಅಂತ ನನ್ನ ಮನಸ್ಸು ಬಯಸ್ತಿದೆ ಬಜರಂಗಿ. ನಮ್ಮ ಪ್ರೀತಿ ಪವಿತ್ರವಾದದ್ದು. ಬ್ರೋ ಜೊತೆ ನಾನು ಮಾತಾಡ್ತೀನಿ, ಅವ್ನ ಒಪ್ಪಿಸ್ತೀನಿ, ನಾವಿಬ್ಬರು ಮದುವೆ ಆಗೋಣ ಅಂತಾಳೆ ನೇತ್ರ. ನೇತ್ರ, ನನ್ನ ಜೀವನದಲ್ಲಿ ನಿನಗಿಂತ ಮುಂಚೆ ದತ್ತ ಬಂದವನು. ಯಾವುದೇ ಕಾರಣಕ್ಕೂ ಅವನ ನಂಬಿಕೆನ ಕಳ್ಸ್ ಕಳೆ ಕಳ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ. ನೋಡು, ನಾವಿಬ್ಬರು ಪ್ರೀತಿ ಮಾಡ್ತಿರೋ ವಿಷಯ ದತ್ತಂಗೆ ಗೊತ್ತಾಗಬಾರ್ದು, ಇಲ್ಲಿಗೆ ಬಿಟ್ಬಿಡು ಅಂತಾನೆ ಬಜರಂಗಿ. ನಿನ್ನ ಈ ಮಾತೆಲ್ಲ ನನಗೆ ಇಷ್ಟ ಆಗುತ್ತೆ. ಬ್ರೋ ಅಂತ ಬಂದಾಗ ನನ್ನ ದೂರ ತಳ್ತೀಯಲ್ಲ, ನನಗದು ಹರ್ಟ್ ಆಗುತ್ತೆ ಅಂತ ನೇತ್ರ ಹೋಗ್ತಾಳೆ. ಬೆಳಿಗ್ಗೆ ದತ್ತ ಮಲಗಿರ್ತಾನೆ. ದೃಷ್ಟಿ ರೆಡಿಯಾಗಿ ಬಟ್ಟೆನೆಲ್ಲ ಪ್ಯಾಕ್ ಪ್ಯಾಕ್ ಮಾಡ್ತಿರ್ತಾಳೆ. ಯಜಮಾನ್ತಿ, ನೀನು ಯಾಕೆ ಇದನ್ನೆಲ್ಲ ಮಾಡ್ತೀಯ, ನಾನು ಮಾಡ್ತೀನಿ ಕೊಡು ಅಂತಾನೆ ದತ್ತ. ಬೇಡ, ನಾನು ಮಾಡ್ತೀನಿ ಅಂತಾಳೆ ದೃಷ್ಟಿ. ಈಗ ಹೇಗಿದೆ, ತಲೆ ಸುತ್ತಿಲ್ಲ ಅಲ್ವಾ ಅಂತಾನೆ ದತ್ತ. ಇಲ್ಲ ರೀ ಅಂತಾಳೆ ದೃಷ್ಟಿ. ಅವನ ಪಕ್ಕ ಕೂತ್ಕೊಂಡು, ಯಾಕ್ರಿ ಮತ್ತೇನಾದರೂ ಆಗುತ್ತೆ ಅಂತ ಭಯನಾ ಅಂತಾಳೆ ದೃಷ್ಟಿ. ನಿನ್ನ ನಾಡೆ ನೋಡಿದರೆ ನಂಗೆ ಹಾಗೆ ಅನಿಸ್ತಿತ್ತು ಅಂತಾನೆ ದತ್ತ. ನನಗೆ ತೊಂದರೆ ಆದರೆ ನಿನಗೆ ಯಾಕೆ ಕಷ್ಟ ಆಗುತ್ತೆ? ಶ್ರಾವಣಿಯರ ಹತ್ರ ನನ್ನ ಉಳಿಸ್ಕೊಡಿ ಅಂತ ಕೈ ಮುಗಿದು ಬೇಡ್ಕೊಂಡ್ರಂತೆ ಪ್ರೀತಿ ಇಲ್ಲದೆ ಇದೆಲ್ಲ ಆಗುತ್ತಾ? ಇದಕ್ಕೇನು ಅರ್ಥ ಅಂತಾಳೆ ದೃಷ್ಟಿ. ಅದಕ್ಕೆ ಕಾಳಜಿ ಅನ್ನೋ ಪದನೂ ಬಳಸ್ಬೋದು. ಎಷ್ಟೇ ಆಗಲಿ ತಾವು ನನ್ನ ಯಜಮಾನ್ತಿ ಅಲ್ವಾ, ಕಾಳಜಿ ಮಾಡಲೇಬೇಕು ಅಂತಾನೆ ದತ್ತ. ಪ್ರೀತಿ ಇದೆ ಅಂತ ಹೇಳ್ಕೊಳ್ಳೋಕ್ಕೂ ಜಾಂಬ ಅಡ್ಡ ಬರ್ತಿದೆ ಅಂತ ಗೊಣಗ್ತಾಳೆ ದೃಷ್ಟಿ. ಸ್ನಾನಕ್ಕೆ ನೀರು ಬಿಟ್ಟಿದ್ದೀನಿ, ಸ್ನಾನ ಮಾಡಿ, ನಾನು ಟೀ ತರ್ತೀನಿ ನೋಡಿ, ಈ ಬಟ್ಟೆ ಹಾಕ್ಕೊಳ್ಳಿ, ಇಲ್ಲಿಂದ ಹೊರಡೋಣ. ಇಲ್ಲದೇ ಇದ್ದರೆ ಯಾವ ಸಮಸ್ಯೆ ಬಂದು ಎದುರಿಗೆ ನಿಲ್ಲುತ್ತೋ, ತಗೊಳ್ಳಿ ಅಂತ ಬಟ್ಟೆನ ಕೊಡ್ತಾಳೆ ದೃಷ್ಟಿ. ಸೀಮಾ ಬಗ್ಗೆ ದತ್ತ ಯೋಚನೆ ಮಾಡ್ತಾ ಬಟ್ಟೆನ ತಗೋತಾನೆ. ನಂತರ ಯಜಮಾನ್ತಿ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಯಜಮಾನ್ತಿ. ನಿನ್ನೆ ನಿನ್ನ ಹುಡುಕುವಾಗ ಒಂದು ವಿಷಯ ನಡೀತು, ಅದನ್ನು ನಾನು ನಿನ್ನಿಂದ ಮುಚ್ಚಿಡಬಾರ್ದು ಅಂತ ಹೇಳ್ತಿದ್ದೀನಿ ಅಂತಾನೆ. ಏನು ಯಜಮಾನ್ರೆ ಅಂತಾಳೆ ದೃಷ್ಟಿ. ನನ್ನ ಭೂತಕಾಲ ಮತ್ತೆ ವಾಪಸ್ ಬಂತು ಯಜಮಾನ್ತಿ ಅಂತಾನೆ ದತ್ತ. ಅಂದರೆ ಅಂತಾಳೆ ದೃಷ್ಟಿ. ದತ್ತಾತ್ರೇಯನಿಂದ ದತ್ತಾಬಾಯಿ ಮಾಡಿದ ಸೀಮಾ ನಿನ್ನೆ ನನಗೆ ಸಿಕ್ಕಿದ್ಲು ಅಂತಾನೆ ದತ್ತ. ಆಗ ದೃಷ್ಟಿ ಅಳ್ತಾಳೆ. ಈಚೆ sharu ಬಟ್ಟೆನ ಪ್ಯಾಕ್ ಮಾಡ್ತಾಳೆ. ಸೀಮಾ ಹೊರಡೋಣ ಅಂತಾಳೆ. ಅವರೆಲ್ಲ ಹೋದ್ಮೇಲೆ ನಾನು ಹೊರಡ್ತೀನಿ ಮೇಡಮ್, ನನ್ನ ವಾಪಸ್ ನನ್ನ ಮನೆಗೆ ಬಿಡಿ ಅಂತಾಳೆ ಸೀಮಾ. ಇದೇ ರೀತಿ ಆ್ಯಕ್ಟ್ ಮಾಡ್ಕೊಂಡೇ ಇರ್ತೀನಿ, ನನ್ನ ಗುರಿ ಸಾಧಿಸೋಕೆ ಇದೇ ನನಗೆ ಸರಿಯಾದ ದಾರಿ ಅಂತಾಳೆ. ನಿನ್ನಿಂದ ನನಗೊಂದು ಪ್ರಾಮಿಸ್ ಬೇಕು. ಮುಂದೆ ನಿನಗೆ ಯಾವುದೇ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಆದರೂ ನೀನು ನಿನ್ನ ನಿರ್ಧಾರನ ಬದಲಾಯಿಸಬಾರ್ದು. ಯಾಕಂದರೆ ನಿನ್ನ ಗುಟ್ಟು ನನಗೆ ಗೊತ್ತು, ನನ್ನ ಗುಟ್ಟು ನಿನಗೆ ಗೊತ್ತು. ಇಬ್ಬರಲ್ಲಿ ಯಾರ ಗುಟ್ಟು ಆಚೆ ಬಂದರೂ ನಾವಿಬ್ಬರು ಬೋರ್ಡಿಗಿರಲ್ಲ ಅಂತಾಳೆ sharu. ಚಿಂತೆ ಬಿಡಿ, ಖಂಡಿತ ನಾನು ಬದಲಾಗಲ್ಲ ಅಂತಾಳೆ ಸೀಮಾ. ನಿನಗೆ ದುಡ್ಡು ಸಿಗುತ್ತೆ, ನಾನು ಕೇಳಿದ್ದು ನೀನು ಕೊಡಬೇಕು ಅಂತಾಳೆ sharu. ಅದೇ ದತ್ತಾತ್ರೇಯನ ನರಳಿಸ್ಬೇಕಲ್ವಾ ಅಂತಾಳೆ ಸೀಮಾ. ಅದೆಲ್ಲ ಮುಗೀತು ಸೀಮಾ, ಈಗ ದತ್ತುನ ಸಾಯಿಸಬೇಕು ಅನ್ ಅಂತಾಳೆ sharu. ಏನಂದ್ರಿ ಅಂತಾಳೆ ಸೀಮಾ. ನೆಕ್ಸ್ಟ್ ಮಂತಲ್ಲಿ ನನ್ನ ಬರ್ತಡೇ ಇದೆ, ನನ್ನ ಬರ್ತಡೇಗೆ ದತ್ತು ಹೆಣನ ನನಗೆ ಗಿಫ್ಟಾಗಿ ಕೊಡಬೇಕು, ಆಗುತ್ತೆ ಅಲ್ವಾ ನಿನ್ನಿಂದ ಅಂತಾಳೆ sharu. ಮೇಡಮ್ ಸೀರಿಯಸ್ ಆಗಿ ಹೇಳ್ತಿದ್ದೀರಾ ಅಂತಾಳೆ ಸೀಮಾ. ಹೌದು, ಅವನು ಸತ್ತ ಅಂತಾನೆ ಇಲ್ಲಿಗೆ ಬಂದು ಖುಷಿ ಪಟ್ಟೆ, ಆದರೆ ಅವನು ಬದುಕಿದ್ದಾನೆ ಅಂತ ಗೊತ್ತಾದ ಮೇಲೆ ಖುಷಿಗಿಂತ ಹೆಚ್ಚಿನ ನೋವು ಪಟ್ಟಿದ್ದೀನಿ. ಅವನಿಂದ ಇಷ್ಟು ವರ್ಷ ನಾನು ಅನುಭವಿಸಿದ ನೋವಿಗೆ ಅಂತ್ಯ ಹಾಡಲೇಬೇಕು. ಸೀಮಾ, ನಿನ್ನ ತಂಗಿ ಗಂಡ ನಿನ್ನ ಕೈಲೇ ಸಾಯಬೇಕು. ನೀನು ಎಷ್ಟು ಕೇಳ್ತೀಯ ಕೇಳು, ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಕೊಡ್ತೀನಿ. ದತ್ತನ ಮುಗಿಸ್ತೀಯಲ್ವಾ, ಹಾಗಂತ ಮಾತು ಕೊಡು ಅಂತ ಕೈನ ಮುಂದೆ ಮಾಡ್ತಾಳೆ sharu. ಆಗ ಸೀಮಾ ಕೈ ಮೇಲೆ ಕೈ ಇಟ್ಟು ಮಾಡ್ತೀನಿ ಅಂತಾಳೆ. ಎಲ್ಲರೂ ರೆಡಿಯಾಗಿ ಹೊರಡ್ತಾರೆ. ದೃಷ್ಟಿ ಬ್ಯಾಗನ್ನು ತರುವಾಗ ದತ್ತ ಕೊಡಿಲಿ ಅಂತ ಬ್ಯಾಗನ್ನು ತಗೊಂಡು ಹೋಗ್ತಾನೆ. ಆದರೆ ದೃಷ್ಟಿ ದತ್ತ ಹೇಳಿದ ಮಾತನ್ನೇ ನೆನ್ಪು ಮಾಡ್ಕೋತಾ, ನನ್ನ ದೊರೆ ನನ್ನ ಬಗ್ಗೆ ಪ್ರೀತಿ ತೋರಿಸೋ ಸಮಯದಲ್ಲಿ ಈ ಸೀಮಾ ಬರಬೇಕಾಗಿತ್ತಾ, ಮತ್ತೇನು ಕಾದಿದೆಯೋ ನನ್ನ ಜೀವನಕ್ಕೆ ಅಂತ ದೃಷ್ಟಿ ಅಂದ್ಕೊಳ್ಳುವಾಗ ಅವಳು ಹೆಗಲ ಮೇಲೆ ಯಾರೋ ಕೈ ಹಾಕ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.